ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಒಂದು ಮಹತ್ವದ ಒಂದು ಘೋಷಣೆ ನೀಡಿದ್ದಾರೆ ಪ್ರಧಾನಮಂತ್ರಿಯವರು. ಇವತ್ತು ಕೇಂದ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ಒಂದು ಒಳ್ಳೆಯ ಯೋಜನೆಯನ್ನು ಜಾರಿ ತರಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಅದು ಏನಂದರೆ, ಒನ್ ನೇಷನ್ ಒನ್ ಎಲೆಕ್ಷನ್ಸ್ ಅಂತ ಹೇಳಿ, ಒಂದು ದೇಶ ಒಂದು ಸಲ ಚುನಾವಣೆ ಅಂತ ಹೇಳಿ. ಈಗ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಒಂದೊಂದು ಸಲ ಒಂದೊಂದು ರಾಜ್ಯದಲ್ಲಿ ಸರ್ಕಾರ ಇದು ಚುನಾವಣೆ ನಡೀತಾ ಇರುತ್ತೆ. ಮತ್ತು ಒಂದು ವಿಧಾನಸಭೆಯ ಚುನಾವಣೆ ಒಂದು ಸಲ, ವಿಧಾನ ಪರಿಷತ್ ಚುನಾವಣೆ ಒಂದು ಸಲ, ಈ ರೀತಿ ನಡೀತಾ ಇದೆ. ಅದರ ಜೊತೆಯಲ್ಲಿ ದೇಶದ ಕೆಲವೊಂದು ರಾಜ್ಯಗಳಲ್ಲಿ ವಿಧಾನಸಭೆ ಚುನಾವಣೆ ಒಂದು ಸಮಯದಲ್ಲಿ ಆದರೆ, 2 ವರ್ಷದಲ್ಲಿ ಮಧ್ಯದಲ್ಲಿ ಇನ್ನೊಂದು ರಾಜ್ಯಗಳಲ್ಲಿ ಆಗ್ತಾ ಇರುತ್ತೆ. ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ನಡೀತಾ ಇರೋದರಿಂದ, ಈಗ ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲಕ್ಷನ್ ಅಂತ ಹೇಳಿ ಘೋಷಣೆಯನ್ನು ಮಾಡಿದೆ. ಈ ಕೇಂದ್ರ ಸರ್ಕಾರದ ಸಂಪುಟ ಸಚಿವದಲ್ಲಿ ಎಲ್ಲರೂ ಒಪ್ಪಿಗೆ ನೀಡಿದ್ದಾರೆ. ಹಾಗಾಗಿ ಈಗ ಚಳಿಗಾಲ ಅಧಿವೇಶನದಲ್ಲಿ ಅದನ್ನು ಬಿಲ್ ಪಾಸ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇದು ಮೋದಿ ಸಾಹೇಬರ ಒಂದು ನಡೆ ಏನಂತ ಹೇಳಿದ್ರೆ, ಇದೊಂದು ಒಳ್ಳೆಯ ರೀತಿಯ ನಡೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಈಗ ಚುನಾವಣೆ ಈಗ ನಮ್ಮ ರಾಜ್ಯಕ್ಕೆ ಬಂದರೆ, ನಮ್ಮ ರಾಜ್ಯದಲ್ಲಿ ಒಂದು MLA elections ಒಂದ್ಸಲಿ ನಡೆಯುತ್ತೆ, ವಿಧಾನಸಭೆ ಎಲೆಕ್ಷನ್ಸು, ಮತ್ತು ಸಂಸದರ ಚುನಾವಣೆ ಒಂದ್ಸಲಿ ನಡೆಯುತ್ತೆ. ಮಧ್ಯದಲ್ಲಿ ಒಂದು ವರ್ಷ ಅದೇ ರೀತಿ ಗ್ಯಾಪ್ ಇರುತ್ತೆ. ಇಲ್ಲಿ ಒಂದು ಸಮಯದಲ್ಲಿ ನಡೀತಾ ಇರುತ್ತೆ. ಮತ್ತು ಬೇರೆ ಒಂದು ಕೇರಳದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಲ್ಲಿ ಆಗ್ಬೋದು, ತೆಲಂಗಾಣ ಆಗ್ಬೋದು, ಬೇರೆ ಬೇರೆ ಸಮಯದಲ್ಲಿ ನಡೆಯೋಕ್ಕಿಂತ ಒಂದು ದೇಶದಲ್ಲಿ ಒಂದೇ ಸಲಿನೇ ಎಲ್ಲ ರಾಜ್ಯಗಳಲ್ಲಿ ಒಂದೇ ಸಲ ಚುನಾವಣೆ ನಡೀಬೇಕು, ಎಲ್ಲ ಚುನಾವಣೆ ಒಂದೇ ಸಲ ಆಗಬೇಕು. ಇವಾಗ MP ಚುನಾವಣೆ ಮತ್ತು MLA ಚುನಾವಣೆಯಲ್ಲಿ ಒಂದೇ ಸಲ ನಡೀಬೇಕು. ಅದರ ಜೊತೆಯಲ್ಲಿ ಈ ಚುನಾವಣೆ ಆಗಿದ್ದ ಒಂದು 100 ದಿನಗಳಲ್ಲಿ ಈ ಗ್ರಾಮ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ, ಇದು ಮೂರು ಚುನಾವಣೆ ಕೂಡ ಈ ಚುನಾವಣೆ ಆಗಿದ್ದು ಕರೆಕ್ಟಾಗಿ ಒಂದು 100 ದಿನಗಳಲ್ಲಿ ಆ ಚುನಾವಣೆಯೂ ಮುಗಿಬೇಕು.
ಯಾಕಂದರೆ ಬರೀ 5 ವರ್ಷದಲ್ಲಿ ವರ್ಷ ವರ್ಷನೂ ಈ ವರ್ಷದಲ್ಲಿ ಯಾವುದೋ ಒಂದು MLA ಚುನಾವಣೆ ಬಂತು, ನೆಕ್ಸ್ಟ್ MP ಚುನಾವಣೆ ಒಂದು ವರ್ಷದಲ್ಲಿ, ಮತ್ತೆ ಒಂದು ವರ್ಷದ ನೆಕ್ಸ್ಟಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಅಂತ, ಮತ್ತೆ ಒಂದು ವರ್ಷದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಅಂತ ಈ ರೀತಿ ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ನಡೀತಿ ಅಂದರೆ ಒಂದು ಯಾವುದಾದ್ರು ಚುನಾವಣೆ ಶುರು ಆದರೆ ಕೋಡ್ ಆಫ್ ಕಂಡಕ್ಟ್ ಆಗುತ್ತೆ. ಆ ಸಮಯದಲ್ಲಿ ಸರ್ಕಾರದ ಬಿಲ್ಲುಗಳು ಯಾವುದು ಪಾಸ್ ಆಗಕ್ಕೆ ಬಿಡಲ್ಲ, ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ, ತುಂಬ ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಹಣದ ಖರ್ಚು ಕೂಡ ಜಾಸ್ತಿನೇ ಆಗುತ್ತೆ ಒಂದೊಂದು ಸಲ ಒಂದೊಂದು ಚುನಾವಣೆ ಆದರೆ, ಅಲ್ವಾ? ಈಗ ಒಂದ್ಸಲಿ ಜನ ಹೆಂಗೋ ಮತ ಹಾಕಕ್ಕೆ ಬಂದುಬಿಡ್ತಾರೆ. ಒಂದೇ ಸಲ MLA ಮತ್ತು MPದು ಚುನಾವಣೆದು ಮತ ಹಾಕುವುದರಿಂದ ಎರಡು ಮತ ಹಾಕ್ತಾರೆ. ಈಗ ಆಂಧ್ರದಲ್ಲಿ ನಡೆಯುತ್ತಲ್ಲ ಆ ರೀತಿಯಲ್ಲಿ ಒಂದು ಸಮಯ ವ್ಯರ್ಥ ಆಗಲ್ಲ. ಅದಕ್ಕೆ ಆದಂತಹ ಕೋಡ್ ಆಫ್ ಕಂಡಕ್ಟ್ಸ್ ಅಂತೆ, ಅಭಿವೃದ್ಧಿ ಕಾರ್ಯಕ್ರಮ ಯಾವುದು ಮಾಡೋಕ್ಕೆ ಆಗಲ್ಲ, ಎಲ್ಲ ತೊಂದರೆಗಳಾಗ್ತವೆ, ದೇಶ ಅಭಿವೃದ್ಧಿನೂ ಆಗಲ್ಲ, ಹಣದ ಖರ್ಚು ಕೂಡ ಉಳಿಯುತ್ತೆ ಅಂಥೇಳಿ ಮೋದಿ ಸಾಹೇಬರ, ನಮ್ಮ ಪ್ರಧಾನಮಂತ್ರಿ ಮೋದಿ ಸಾಹೇಬರ ಒಂದು ಯೋಚನೆ. ಅದರ ಜೊತೆಯಲ್ಲಿ ಅದು ನಡೆದ MLA ಮತ್ತು MP ಚುನಾವಣೆ ನಡೆದ ಕೆಲವೇ ದಿನಗಳಲ್ಲಿ, ಅಂದರೆ 100 ದಿನಗಳ ಒಳಗಡೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯೂ ನಡೀಬೇಕು. ಆ ರೀತಿ ಮಾಡೋದ್ರಿಂದ ಮತ್ತೆ 5 ವರ್ಷ ಯಾವುದೇ ಚುನಾವಣೆಗಳಿರಲ್ಲ. ಒಳ್ಳೆಯ ಯೋಚನೆನೇ ಇದು. ಯಾಕಂದರೆ ವರ್ಷ ವರ್ಷ ವರ್ಷನೂ ಯಾವುದೋ ಒಂದು ಚುನಾವಣೆ ಬರ್ತಾ ಇರುತ್ತೆ. ವರ್ಷದಲ್ಲಿ ಒಂದು ಚುನಾವಣೆ ನಡಿಬೇಕಾದ್ರೆ 2 ತಿಂಗಳಿಂದ ಪ್ರಿಪ್ರೇಷನ್ಸು. ಆ ಚುನಾವಣೆ ಹೆಸರಲ್ಲಿ ಎಷ್ಟೋ ಜನರು ಇವತ್ತು ಯಾರು ಏನಾದರೂ ಹೇಳಿ, ನಾನು ಇದು ಮೋದಿಯ ಏನು ಯೋಚನೆ ಇದೆ, ತುಂಬ ಒಳ್ಳೆಯ ಯೋಚನೆ ಇದು. ಇದಕ್ಕೊಂದು ತುಂಬ ಅಪ್ರಿಷಿಯೇಟ್ ಮಾಡ್ಬೋದು. ಯಾಕಂದರೆ ಚುನಾವಣೆ ಯಾವುದೋ ಒಂದು 2-3 ತಿಂಗಳು ಮುಂಚೆನೇ ಪ್ರಿಪ್ರೇಷನ್ಸ್, ಹುಡುಗರು ಕೆಟ್ಟೋಗ್ತಾರೆ. ಈ ಕೆಲವರು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಳ್ಳೋದು ಮೊದಲೇ ಪ್ರಿಪ್ರೇಷನ್ಸ್, ನನ್ನ ಜೊತೆ 20 ಜನ ಇದ್ದಾರೆ, 50 ಜನ ಇದ್ದಾರೆ ಅಂತ ಯಾರು ಚುನಾವಣೆ ನಿಂತ್ಕೊತಾರೆ ಅವ್ರ ಹತ್ರ ಹಣ ಮಾಡೋಕ್ಕೆ ಹೋಗೋದು, ಮತ್ತು ಕೆಲಸ ಕಾರ್ಯಗಳೆಲ್ಲ ಬಿಟ್ಬಿಡೋದು. ಈ ಕಡೆ ವ್ಯವಸಾಯ ಮಾಡೋಕ್ಕೆ ಹೋಗಲ್ಲ, ಈ ರೀತಿ ವ್ಯಾಪಾರ ಮಾಡೋಕ್ಕೆ ಹೋಗಲ್ಲ, ಏನೋ ಒಂದು ಜೀವನದ ಕಡೆ ಗಮನ ಹಾಕಲ್ಲ. ಬರೀ ರಾಜಕಾರಣಿಗಳ ಜೊತೆ ಬರ್ತಾ, MLA election ಬರ್ತಾ ಇದೆಯಪ್ಪ, ಆ ಕಡೆನೂ ಹಣ ಮಾಡೋಕ್ಕೆ ಶುರು ಮಾಡೋದು 2 ತಿಂಗಳ ಮುಂಚೆನೇ. MLA election ಆಗುತ್ತೆ ಈ ವರ್ಷದಲ್ಲಿ, ನೆಕ್ಸ್ಟು MP ಚುನಾವಣೆ ಶುರು ಆಗುತ್ತೆ. ಆವಾಗ ಕಾಯ್ಕೊಂಡಿರ್ತಾರೆ, ಗ್ಯಾಂಗ್ ರೆಡಿ ಮಾಡ್ಕೊಳ್ಳೋದು, ಒಂದು 50 ಜನ 20 ಜನಕ್ಕೆ ಗ್ಯಾಂಗ್ ರೆಡಿ ಮಾಡ್ಕೊಳ್ಳೋದು, ಹಣ ನಮ್ಮ ಜೊತೆ ಇಷ್ಟು ಜನ ಇದ್ದಾರೆ ಅಂಥೇಳಿ ಈ ರೀತಿ ಹಣ ಮಾಡೋಕ್ಕೆ ಹೊರಡ್ತಾರೆ. ಇದಕ್ಕೆಲ್ಲ ಬ್ರೇಕ್ ಆಗುತ್ತೆ. MLA ಆಯಿತು, MP ಆಯಿತು, ನೆಕ್ಸ್ಟ್ ZP election ಬರ್ತಾ ಇದೆಯಪ್ಪ, ಒಂದು 50 ಜನಕ್ಕೆ ರೆಡಿ ಮಾಡ್ಕೊಳ್ಳೋಣ, ಹಣ ಮಾಡೋಕ್ಕೆ ಹೋಗೋಣ. ಈ ರೀತಿಯ ಸೋಂಬೇರಿ ಕೆಲಸಗಳೆಲ್ಲ ಯಾರ್ಯಾರು ಮಾಡ್ತಿದ್ದಾರೆ ಸುಮಾರು ಜನ, ಅವರಿಗೆಲ್ಲ ಬ್ರೇಕ್ ಆಗುತ್ತೆ. ಇದು ಒಂದು ಒಳ್ಳೆಯ ನಿರ್ಧಾರ ಮೋದಿ ಸಾಹೇಬ್ರು ಅಂತ ಹೇಳ್ಬೋದು. ಯಾವ ಸರ್ಕಾರ ಕಾಂಗ್ರೆಸ್ ಆಗಲಿ ಬೇರೆ ಯಾರೇ ಇದಕ್ಕೆ ವಿರೋಧ ಪಕ್ಷಗಳವರೆಲ್ಲ ಅಡ್ಡಿ ಮಾಡ್ತಿದ್ದಾರೆ. ಇದು ಅಡ್ಡಿ ಮಾಡೋದು ಒಳ್ಳೆಯದಲ್ಲ, ಇದು ಜಾರಿಯಾಗಬೇಕು. One nation one election is very important, very is very useful for our country.
ಅದಕ್ಕೋಸ್ಕರ ಇದು ಒಂದು ಮಹತ್ವದ ಬೆಳವಣಿಗೆ ಅಂತ ಹೇಳ್ಬೋದು ನಮ್ಮ ದೇಶದಲ್ಲಿ. ಇದು 5 ವರ್ಷದಲ್ಲಿ ವರ್ಷ ವರ್ಷ ಒಂದು ಚುನಾವಣೆ ಬರ್ತಾ ಇದೆ ಅಂದರೆ ಸುಮಾರು ಹಣದ ಖರ್ಚು ಬರುತ್ತೆ. ಒಂದು ಚುನಾವಣೆ ನಿಂತ್ಕೋಬೇಕಾದ್ರೆ ಹಣನೂ ಜಾಸ್ತಿ ಖರ್ಚು ಮಾಡೋದಿರುತ್ತೆ, ಜನನೂ ಸೋಂಬೇರಿಗಳಾಗ್ತಾರೆ, ಅದರಲ್ಲಿ ಬರೋದು ಕುಡಿಯೋದು ಎಲ್ಲ ಮಾಡ್ತಾ ಇರ್ತಾರೆ. ಇದು ಒಂದು ಒಳ್ಳೆಯ ಮಹತ್ವದ ಬೆಳವಣಿಗೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಚುನಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ಆಯಿತಾ? ನಮಸ್ಕಾರ, ಧನ್ಯವಾದಗಳು.